Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಹಾಕ್ತಾ ಇರೋವಂಥದ್ದು. ಯಾಕೆಷ್ಟು ದಿನ ವ್ಲಾಗ್ ಹಾಕಿಲ್ಲ ಅನ್ನೋದನ್ನು ಕೂಡ ಇದೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ತಡವಾಗಿ ವಿಶ್ ಮಾಡ್ತಾ ಇದ್ದೀನಿ, ಯಾಕಂದರೆ ಹೊಸ ವರ್ಷ ಆರಂಭ ಆದಮೇಲೆ ನಾನು ವಿಡಿಯೋನೇ ಹಾಕಿಲ್ಲ. ಇದೇ ವ್ಲಾಗು ನಾನು ಮೊದಲು ಹಾಕ್ತಾ ಇರುವಂಥದ್ದು ಈ ವರ್ಷದಲ್ಲಿ. ಹಾಗಾಗಿ ವ್ಲಾಗ್ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ರು ಕೂಡ ಹಾಕೋದಕ್ಕೆ ಟೈಮ್ ಆಗಿರಲಿಲ್ಲ. ಯಾಕಂದರೆ ಹೊಸ ವರ್ಷ ಆರಂಭ ಆಗೋದಕ್ಕಿಂತ ಮುಂಚೆನೇ ನನಗೂ ಹಾಗೆ ನನ್ನ ಮಗನಿಗೆ ಹುಷಾರಿರಲಿಲ್ಲ. ಇನ್ನೂ ಪೂರ್ತಿಯಾಗಿ ಹುಷಾರಾಗಿದ್ದೀವಿ ಅಂತ ಹೇಳೋದಕ್ಕಾಗಲ್ಲ. ನಿಮಗೆ ವಾಯ್ಸ್ ಕೇಳ್ತಾ ಇದ್ರೇ ಗೊತ್ತಾಗ್ಬೋದು, ಇನ್ನೂ ಕೂಡ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಇದೆ. ನಮ್ಮಿಬ್ರಿಗಲ್ಲದೆ ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟಾಗಿ ಹುಷಾರಿರಲಿಲ್ಲ. ಇನ್ನು ನಮ್ಮ ಮೂರು ಜನದಲ್ಲಿ ಕಂಪೇರ್ ಮಾಡಿದ್ರೆ ನನ್ನ ಮಗನಿಗೆ ಸ್ವಲ್ಪ ಸಿವಿಯರ್ ಆಗೇ ವೈರಲ್ ಫೀವರ್ ಜಾಸ್ತಿ ಇತ್ತು. ಹತ್ರತ್ರ ಅವನಿಗೆ 15 ಡೇಸ್ವರೆಗೂ ಜ್ವರ ಬಿಟ್ಟೇ ಇರಲಿಲ್ಲ, ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು. 2 ಸಲ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಬ್ಲಡ್ ಟೆಸ್ಟಲ್ಲೆಲ್ಲ ನಾರ್ಮಲ್ ಬಂದ್ರೂ ಕೂಡ ತುಂಬ ವೀಕ್ ಆಗಿದ್ದ, ತುಂಬ ಸುಸ್ತಾಗಿದ್ದ. ಹಾಗಾಗಿ ಅವನಿಗೆ ಒಂದೆರಡು ಬಾಟಲ್ ಡ್ರಿಪ್ಸ್ ಕೂಡ ಹಾಕಿಸ್ಬೇಕಾಯ್ತು. ಅದೇ ಟೈಮಲ್ಲಿ ಅವನ ಸ್ಕೂಲ್ ಡೇ ಕೂಡ ಇತ್ತು, ಅದಕ್ಕೆ ಪ್ರಾಕ್ಟೀಸ್ ಆಗಿರ್ಬೋದು. ಜೊತೆಗೆ ಆ ಸ್ಕೂಲ್ ಡೇ ಮುಗೀತಾ ಇದ್ದಂಗೆ ನಮ್ಮ ಮನೆ ದೇವ್ರಿಗೂ ಕೂಡ ನಾವು ಹೋಗಿ ಬಂದ್ವಿ. ಇದೆಲ್ಲ ಕಾರಣಗಳಿಂದ ಆ ವಿಡಿಯೋನ ಹಾಕೋದಕ್ಕಾಗಿರಲಿಲ್ಲ. ಇನ್ನು ಹೊಸ ವರ್ಷದ ದಿವಸ ಅಂತೂ ನಮ್ಮ ಮನೇಲಿ ನಾವು 3 ಜನನೂ ಕೂಡ ಹುಷಾರಿಲ್ಲದೆ ಮಲಗಿದ್ವಿ. ಒಂದು ಸ್ನಾನ ಮಾಡ್ಕೊಂಡು ದೇವ್ರಿಗೆ ದೀಪ ಹಚ್ಚೋದಕ್ಕೂ ಕೂಡ ಆಗಿರಲಿಲ್ಲ. ಇನ್ನು ಮಕರ ಸಂಕ್ರಾಂತಿ ಹಬ್ಬ ಮೊದಲನೇ ಹಬ್ಬ ಅಲ್ವಾ ಈ ವರ್ಷ, ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಳವಾಗಿ ಪೂಜೆ ಮಾಡೋಣ ಅಂತ. ಅದು ನನಗೆ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗಲಿಲ್ಲ. ನಿಧಾನವಾಗಿ ಮನೆನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸಂಜೆ ದೇವ್ರ ದೀಪ ಹಚ್ಚಿ ಪೂಜೆನ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡೆ. ಇನ್ನು ಸಂಕ್ರಾಂತಿ ಹಬ್ಬ 3-4 ದಿವಸ ಇದೆ ಅನ್ನುವಾಗಲೇ ನನ್ನ ಮಗನಿಗೆ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ ಇತ್ತು. ಮುಂಚೆನೇ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರು ಕೂಡ ಕೊನೆ ಕೊನೆಯಲ್ಲಿ ರಿಹರ್ಸಲ್ ತುಂಬ ಮುಖ್ಯ ಆಗುತ್ತೆ. ಸ್ಟೇಜ್ ಮೇಲೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆದರೆ ಅವನಿಗಂತೂ ತುಂಬಾ ಹುಷಾರಿರಲಿಲ್ಲ ಆ ಟೈಮಲ್ಲಿ. ಬೆಳಗ್ಗೆ ಎಬ್ಬಿಸಿ ಅವನಿಗೆ ತಿನ್ನಿಸಿ ಒಂದು 3-4 ಥರದ ಸಿರಪ್ ಹಾಕಿ ಮತ್ತೆ ಆ ಸಿರಪ್ನ ನಾವು ಸ್ಕೂಲಿಗೆ ಕಳಿಸ್ತಾ ಇದ್ವಿ. ಜೊತೆಗೆ ORSನೆಲ್ಲ ಕಳಿಸ್ಕೊಡ್ತಾ ಇದ್ವಿ, ಸುಸ್ತ ಏನಾದರೂ ಆದರೆ ಕುಡೀಲಿ ಅಂತ ಅಂದ್ಬಿಟ್ಟು. ಈವನ್ ಸ್ಕೂಲ್ ಡೇ ದಿವಸನೂ ಕೂಡ ORS ಜೊತೆ ಸಿರಪ್ನು ಕೂಡ ಕಳಿಸ್ಕೊಟ್ಟಿದ್ವಿ, ಮತ್ತೇನಾದರೂ ಜ್ವರ ಬಂದು ಸುಸ್ತಾದರೆ ಅಂತ ಹೇಳಿ. ಸ್ಕೂಲ್ ಡೇಗೆ ಇನ್ನು 2 ಡೇಸ್ ಇದೆ ಅಂತ ಅನ್ನುವಾಗ ಅವನಿಗೆ ಡ್ರಿಪ್ಸ್ ಎಲ್ಲ ಹಾಕ್ಸಿದ್ದು. ಹಾಗಾಗಿ ಸ್ವಲ್ಪ ಸುಸ್ತೆಲ್ಲ ಕಡಿಮೆ ಆಗಿತ್ತು. ಅದಾದಮೇಲೆ ಅವನಿಗೆ ತುಂಬಾ ಕ್ಯೂರ್ ಆದ ಅವನು. ಅಷ್ಟೊಂದೇನು ಅವನಿಗೆ ಮತ್ತೆ ಜ್ವರ ಬರೋದಾಗಲಿ ಅದೇನೂ ಆಗಲಿಲ್ಲ. ಅವನು ಸ್ಕೂಲ್ ಡೇ ದಿನ ಮಧ್ಯಾಹ್ನ 2 ಗಂಟೆಗೆ ಸ್ಕೂಲಿಗೆ ಬಂದಿದ್ದ. ನಾವು ಸಂಜೆ ಒಂದು 6, 6:30 ಅಷ್ಟರಲ್ಲಿ ಅವ್ರ ಸ್ಕೂಲ್ ರೀಚ್ ಆದ್ವಿ. ನಮ್ಮ ಅತ್ತೆ ಕೂಡ ಬಂದಿದ್ದರು, ಅವ್ರನ್ನೂ ಕೂಡ ಕರ್ಕೊಂಡು ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಬಂದಿದ್ದೀವಿ. ಅವತ್ತು ಸ್ಯಾಟರ್ಡೇ ಆಗಿದ್ದಿದ್ದರಿಂದ ನಾವು ಮನೇಲಿ ಪೂಜೆ ಎಲ್ಲ ಮುಗಿಸಿ ಹೋಗೋ ಅಷ್ಟರಲ್ಲಿ ಸ್ವಲ್ಪ ತಡನೇ ಆಗಿತ್ತು. ಹೋಗೋ ಅಷ್ಟರಲ್ಲಿ ತುಂಬ ಜನ ಬಂದ್ಬಿಟ್ಟಿದ್ರು. ನಮಗೆ ಒಂದು ಚೇರ್ ಕೂಡ ಖಾಲಿನೇ ಇರಲಿಲ್ಲ. ಹೇಗೋ ಮುಂದೆ ಸ್ವಲ್ಪ ಜಾಗ ಮಾಡಿಕೊಂಡು ಫ್ರಂಟಲ್ಲೇ ನಮಗೆ ಸೀಟ್ ಸಿಕ್ತು. ನೀವು ಈ ಸಲ ಆ್ಯನ್ಯುಯಲ್ ಡೇ ಕೂಡ ತುಂಬಾ ಚೆನ್ನಾಗಿತ್ತು. ಈ ಸಲ ಮಕ್ಕಳ ಕೈಯಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಿಸಿದ್ರು. ಫಾಸ್ಟಾಗಿ ರುಬಿಕ್ಸ್ ಕ್ಯೂಬ್ಸ್ನೆಲ್ಲ ಸಾಲ್ವ್ ಮಾಡೋ ಅಂಥದ್ದಾಗಿರ್ಬೋದು, ಮೂರ್ನಾಲ್ಕು ಬಾಲ್ಗಳನ್ನ ಹಾಗೆ ರಿಂಗ್ಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡೋ ಅಂಥದ್ದು, ಜಗ್ಲಿಂಗ್ ಅಂತೀವಲ್ವ, ಅದೆಲ್ಲದೂ ಕೂಡ ಆ ಮಕ್ಳ ಕೈಯಲ್ಲಿ ಮಾಡಿಸೋವಂಥದ್ದೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಜೊತೆ ಕರಾಟೆ ಆಗಿರ್ಬೋದು. ಇನ್ನು ಪರ್ಫಾರ್ಮೆನ್ಸಸ್ಸು ಕೂಡ ಒಂದು ಥೀಮ್ ಇಟ್ಕೊಂಡು ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕಲರ್ಸ್ ಥೀಮನ್ನು ಇಟ್ಕೊಂಡು ಅರೇಂಜ್ ಮಾಡಿದರು. ಅಂದರೆ LKG, UKG ಹಾಗೆ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲನೂ ಕೂಡ white colour, pink colour, black colour, ಈ ರೆಡ್ ಕಲರ್, ಈ ರೀತಿ ಕಲರ್ಸ್ ಥೀಮನ್ನು ಇಟ್ಕೊಂಡು ಪರ್ಫಾರ್ಮೆನ್ಸಸ್ನ ಮಾಡಿಸಿದ್ರು. ಜೊತೆಗೆ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಸೆವೆನ್ ವಂಡರ್ಸ್ನ ತೋರಿಸೋವಂಥದ್ದು, ಸೆವೆನ್ ವಂಡರ್ಸ್ ಯಾವ್ದ್ಯಾವುದು ಅದ್ರ ಪ್ರಕಾರ ಸಾಂಗ್ಸ್ನ ಸೆಲೆಕ್ಟ್ ಮಾಡಿ ಆ ಏಳು ಅದ್ಭುತಗಳನ್ನು ರೆಪ್ರೆಸೆಂಟ್ ಮಾಡೋ ರೀತಿ ಪರ್ಫಾರ್ಮೆನ್ಸಸ್ನ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಇನ್ನು ಫೋರ್ತ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಸೆಲೆಬ್ರಿಟೀಸ್, ಅದರಲ್ಲೂ ನಮ್ಮ ಕನ್ನಡ ಸೆಲೆಬ್ರಿಟೀಸ್ ಆಗಿರ್ಬೋದು ಅಥವಾ ತಮಿಳಲ್ಲಿ ರಜನಿಕಾಂತ್ ಸರ್ನ ಆಗಿರ್ಬೋದು, ಈ ರೀತಿ ಸೆಲೆಬ್ರಿಟೀಸ್ಗಳನ್ನ ಸೆಲೆಬ್ರೇಟ್ ಮಾಡೋ ಅಂಥ ರೀತಿಯಲ್ಲಿ ಪರ್ಫಾರ್ಮೆನ್ಸ್ಗಳನ್ನ ಇಟ್ಟಿದ್ದರು.
ಅತಿಥಿಗಳಾದ ಸಂತೋಷ್ ಹಾಗೂ ಮಾನಸಾರವರಿಗೆ.
ಸ್ಕೂಲ್ ಡೇ ಫಂಕ್ಷನ್ ಆಯ್ತೈತೆ, ಊಟ ಗೀಟ ಮಾಡಿದ್ರ ಇಲ್ವಾ? ಮಾಡಿಲ್ವಾ? ತರಿಸ್ಕೊಂಡ? ಆಹಾ, ಹೆಂಗ್ ಕೇಳ್ತಾ ಇದೀರ ನೋಡಿ. ನಮ್ಗೇನಾದ್ರು ಅಕ್ಕ ತೆಗಿ, ತಲೆ ಮೇಲೆ ಟವಲ್ ತೆಗಿ ತೆಗಿ. ನಾನ್ ಬರುವಾಗ ದುಡ್ಡಿಡೋದ್ ಮರ್ತ್ಬಿಟ್ಟಿರ್ತಾಳೆ ನನ್ನ ಹೆಂಡತಿ.
ಪರವಾಗಿಲ್ಲ ಅನ್ಸ್ತದೆ, ಇವಾಗ ಎಲ್ಲರ ಹತ್ರನು ಫೋನ್ ಪೇ ಇರ್ತದೆ ನೋಡು.
ಸ್ಟೇಜ್ ಹುಷಾರು, ಸ್ಟೇಜ್ ಹುಷಾರು.
ಅಳಸಿದ್ ಪಳಸಿದ್ದೆಲ್ಲ ತಿಂದ್ಬಿಟ್ಟು ಒಳ್ಳೆ ಕಲ್ಗುಂಡ ಆದಂಗ ಆಗ್ಬಿಟ್ಟದಲ್ಲ.
ಇವನ್ ಕಟ್ಕೊಂಡ್ರೆ ಅಳ್ಸಿದ್ ಪಳ್ಸಿದ ತಿನ್ಬೇಕು ಅಂತ ಜುಗ್ಗ ನನ್ ಮಗ ಇವನು.
ಏಯ್, ನಿಂದ್ ಯಾಕೋ ಜಾಸ್ತಿ ಆಯ್ತು.
ಏನು?
ನಿನ್ ತಾಕತ್ತಿದ್ರೆ ನನ್ನೆತ್ತು ನೋಡೋಣ.
ನಾ ತಾನೇ ನಿನ್ನ ಕೇಳಿದ್ರು ಉಲ್ಟಾ ಹೊಡಿತಾವ್ ಈಗ ನೋಡಿದ್ರೆ ನಾನು ಎತ್ಬೇಕಂತೆ.
ನಾನ್ ಎತ್ತೀನಿ.
ಹಾ.
ನಿನ್ ತಾಕತ್ತಿದ್ರೆ ಎತ್ತು ನೋಡೋಣ.
ಸರಿ, ಅಕಸ್ಮಾತ್ ನಾನು ಎತ್ತಿದ್ರೆ ನಿನ್ನ ನಾನು ಇನ್ನೊಂದ್ ಕೇಳ್ತೀನಿ, ಅದೇ ನಿಲ್ಲಿಸ್ತಿದ್ಯಾ?
ನನ್ನ ಹೆಂಡತಿ ಎತ್ತುಕೋ ಅನ್ಕೊಂಡ್ರೆ. ಇಲ್ಲಿ ಹೇಗೆ ಇತ್ತಲ್ಲ, ಎಲ್ಲೋಯ್ತು?
ಇರ್ಲಿ, ದೇವರು ಆಯುಷು, ಆರೋಗ್ಯ, ಯಶಸ್ಸನ್ನ ಕೊಟ್ಟು ಅವ್ರನ್ನ ಕಾಪಾಡ್ಲಿ ಅಂತ ನಮ್ಮ ಎಂಟೈರ್ ಇನ್ಸ್ಟಿಟ್ಯೂಷನ್ಸ್ ಕೇಳ್ಕೊಳ್ಳುತ್ತೆ. ಚಪ್ಪಾಳೆಗಳು
I thank Mr. Santosh and Ms. Manasa for the presence and their hilarious performance.
Thank you so much. Wow, ಎರಡು ಪವರ್ ಕಪಲ್ ಒಟ್ಟಿಗೆ ಸ್ಟೇಜ್ ಮೇಲೆ ನಿಂತು.
ನಮ್ಮ ಸಂತೂರು ಫುಲ್ ಬ್ಯುಸಿಯಲ್ಲಿದ್ದಾರೆ ಸೆಲ್ಫಿ ತಗೊಳ್ಳೋದ್ರಲ್ಲಿ. ಸರ್ ಆಯ್ತು, ಕಳಿಸ್ತಾರಂತೆ. ಸೊ ಸಂತೋಷ್ ಅವರು ವೇದಿಕೆ ಮೇಲೆ ಬರುವಷ್ಟರಲ್ಲಿ ಸರ್, ನಿಮ್ಮ ಕೈಗೆ ಮೊದಲನೇದಾಗಿ ಮೈಕ್ ಅನ್ನ ಕೊಡ್ತೀನಿ. ಅಪಾಯವೇ ಎಚ್ಚರಿಕೆ ಈ ಒಂದು ಚಿತ್ರದಿಂದ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು?
ಅಣ್ಣಯ್ಯ ಧಾರಾವಾಹಿ ನೋಡ್ತೀರಾ? ಚೆನ್ನಾಗಿ ಬರ್ತಾ ಇದೆಯಾ?
Thank you. ಈಗ ರಾಧಾ ಅವರು ನಮ್ಮ ಈ ಚಿತ್ರದ ಹೀರೋಯಿನ್. ತಾವೆಲ್ಲರೂ ಅವರನ್ನು ನೋಡಿರ್ತೀರಾ ಅಮೃತಧಾರೆ ಸೀರಿಯಲ್ ಅಲ್ಲಿ. ಈ ದಿನ ಎಷ್ಟು ಮುದ್ದು ಮುದ್ದಾಗಿ ಪುಟ್ಟ ಗೊಂಬೆ ತರ ಕಾಣ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ರಾಧಾ ಭಗವತಿ, ಅಪಾಯವಿದೆ ಎಚ್ಚರಿಕೆ ಸಿನಿಮಾದ ನಾಯಕ ನಟಿ ಮಾತಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನೀವು ಜೀ ಕನ್ನಡದಲ್ಲಿ ಅಮೃತಧಾರೆಯಲ್ಲಿ ಮಲ್ಲಿ ಕ್ಯಾರೆಕ್ಟರ್ ಆಗಿ ನನ್ನನ್ನು ನೋಡಿರ್ತೀರಿ. ಸೊ ಆಲ್ರೆಡಿ ನಮ್ಮ ಸಿನಿಮಾದ ಬ್ಯಾಚುಲರ್.
ಇನ್ನು ಆ್ಯನ್ಯುಯಲ್ ಡೇ ಫಂಕ್ಷನ್ಗೆ ಚೀಫ್ ಗೆಸ್ಟ್ ಆಗಿ ತುಕಾಲಿ ಸಂತೋಷ್ ಹಾಗೆ ಮಾನಸ ಇಬ್ಬರು ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ಹಾಗೆ ಕಾಮಿಡಿ ಕಿಲಾಡಿಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥವ್ರು ಇಬ್ಬರು ಕೂಡ ಬಂದಿದ್ದರು. ಜೊತೆಗೆ ಈ ಫೆಬ್ರವರಿಲಿ ರಿಲೀಸ್ ಆಗ್ತಾ ಇರುವಂಥ ಅಪಾಯವಿದೆ ಎಚ್ಚರಿಕೆ ಅನ್ನುವಂಥ ಸಿನಿಮಾ ತಂಡ ಕೂಡ ಬಂದಿತ್ತು. ಅದರಲ್ಲಿ ಮೇಯ್ನಾಗಿ ಜೀ ಕನ್ನಡದಲ್ಲಿ ಬರುವಂಥ ಅಣ್ಣಯ್ಯ ಧಾರಾವಾಹಿ ಹೀರೋ ಹಾಗೆ ಅಮೃತಧಾರೆಯಲ್ಲಿ ಸೈಡ್ ಕ್ಯಾರೆಕ್ಟರ್ ಮಾಡುವಂಥ ಮಲ್ಲಿ ಪಾರ್ಟ್ ಏನು ಮಾಡಿದ್ದಾರೆ ಅವರು ಕೂಡ ಬಂದಿದ್ದರು. ಇಬ್ಬರು ಕೂಡ ಹೀರೋ ಹೀರೋಯಿನ್ಸ್ ಆ ಒಂದು ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮೂವಿ ಪ್ರಮೋಷನ್ಗೆ ಅವ್ರು ಬಂದಿದ್ದರು. ಅದಕ್ಕೂ ಮುಂಚೆ ಸ್ವಲ್ಪ ರಾಜಕೀಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ನಾವು ಹೋಗೋಷ್ಟರಲ್ಲಿ ಅವ್ರು ಆಲ್ರೆಡಿ ಹೊರಟಿದ್ರು ಅಲ್ಲಿಂದ. ಇವಾಗ ಆಲ್ರೆಡಿ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳ ಡ್ಯಾನ್ಸ್ ಶುರುವಾಗಿದೆ. ನನ್ನ ಮಗಂದು ಕೂಡ ಇನ್ನು ಎರಡು ಪರ್ಫಾರ್ಮೆನ್ಸ್ ಆದಮೇಲೆ ಅವ್ನ ಡ್ಯಾನ್ಸ್ ಶುರುವಾಗತ್ತೆ. ಈಗ ಒಂದು ಕ್ಲಾಸಲ್ಲಿ ಸೆಕ್ಷನ್ಗಳಿರುತ್ತಲ್ಲ, ABCD ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಅವನು ಡಿ ಸೆಕ್ಷನ್ ಆಗಿರೋದ್ರಿಂದ ಅವನದು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಕೊನೆ ಪರ್ಫಾರ್ಮೆನ್ಸು. ಸಾಂಗ್ ಹಾಕೋಂಗಿಲ್ಲ, ಸಾಂಗ್ ಹಾಕಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಹಾಗಾಗಿ ಸಾಂಗ್ ಹಾಕ್ತಾ ಇಲ್ಲ. ಈ ಡ್ಯಾನ್ಸ್ ಏನು ಶುರುವಾಗ್ತಾ ಇದೆ, ಇದೇ ನನ್ನ ಮಗನ ಪರ್ಫಾರ್ಮೆನ್ಸು. ಮಲಯಾಳಂ ಮೂವಿ ಸಾಂಗ್ಗೆ ಅವನು ಪರ್ಫಾರ್ಮ್ ಮಾಡ್ತಾ ಇದ್ದಾನೆ, ಫ್ರಂಟ್ ಲೈನಲ್ಲೇ ಇದ್ದಾನೆ. ಲಾಸ್ಟ್ ಇಯರ್ ಮಲಯಾಳಂ ಮೂವಿ ತುಂಬಾ ಸೌಂಡ್ ಮಾಡಿದಂತಹ ಮೂವಿ ಆವೇಶಂ ಫಿಲಮ್ ಸಾಂಗ್ಗೆ ಮೂರು ಹಾಡುಗಳನ್ನು ಕೂಡ ಕಂಬೈನ್ ಮಾಡಿ ಒಂದು ಫ್ಯೂಷನ್ ಸಾಂಗಿಗೆ ಪರ್ಫಾರ್ಮೆನ್ಸ್ ಮಾಡಿಸಿದ್ರು. ಅವ್ನಿಗೆ ಹುಷಾರಿಲ್ಲದೆ ಇದ್ದರೂ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಮಕ್ಕಳ ಡ್ಯಾನ್ಸ್ಗಳನ್ನ ನೋಡೋದೇ ಒಂದು ಖುಷಿ. ಅದರಲ್ಲೂ ಇವಾಗ ತುಂಬ ಪ್ರೊಫೆಷ್ನಲ್ ಆಗಿ ಕೊರಿಯೋಗ್ರಫರ್ಸ್ ಬಂದು ಅವ್ರಿಗೆಲ್ಲ ಹೇಳ್ಕೊಟ್ಟು ಪ್ರಾಪ್ಸ್ ಆಗಿರ್ಬೋದು, ಆ ಲೈಟಿಂಗ್ಸು, ಸೌಂಡು ಎಲ್ಲದೂ ಕೂಡ ತುಂಬ ಪ್ರೊಫೆಷ್ನಲ್ಲಾಗಿ ಮಾಡಿಸ್ತಾರೆ. ಮೇಕಪ್ಪು, ಕಾಸ್ಟ್ಯೂಮು ಪ್ರತಿಯೊಂದು ಕೂಡ ತುಂಬ ಪ್ರೊಫೆಷ್ನಲ್ ಆಗಿರುತ್ತೆ. ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ಅಷ್ಟು ಚಳಿಯಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳು ಡ್ಯಾನ್ಸ್ ಆಡೋದು ನೋಡೋದೇ ಒಂದು ಖುಷಿ. ಅಲ್ಲಿ ನಾನು ಅವ್ರವ್ರ ಮಕ್ಕಳು ಡ್ಯಾನ್ಸ್ ಆಡುವಾಗ ಪೇರೆಂಟ್ಸ್ ವಿಡಿಯೋ ಮಾಡಿಕೊಂಡು ಅವ್ರ ಮುಖದಲ್ಲಿ ಆಗುವಂಥ ಸಂತೋಷನ ನೋಡ್ತಾ ಇದ್ದೆ. ತಿಂಗಳಾನ್ಗಟ್ಲೆಯಿಂದ ಪಾಪ ಕಷ್ಟಪಟ್ಟು ಪ್ರಾಕ್ಟೀಸ್ ಎಲ್ಲ ಮಾಡಿ ಪರ್ಫಾರ್ಮ್ ಮಾಡ್ತಾರೆ. ಇವ್ರದ್ದೆಲ್ಲ ಸ್ಕೂಲ್ ಡೇ, ಆ್ಯನ್ಯುವಲ್ ಡೇ ನೋಡ್ತಾ ಇರುವಾಗ ನಮ್ಮದು ಕೂಡ ನೆನಪಾಗತ್ತೆ. ಇಷ್ಟೆಲ್ಲ ವೈಭವೀಕರಣ ಇಲ್ಲದೇ ಇದ್ದರೂ ಕೂಡ ಆಗಿಂದು ಒಂಥರ ಚೆನ್ನಾಗಿರ್ತಾಯಿತ್ತು. ನಾವು ಕೂಡ ಮಕ್ಕಳಾಗಿ ಸ್ಕೂಲ್ ಡೇ ಎಲ್ಲ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಈಗಿನ ಥರ ಯಾವ ಪ್ರೊಫೆಷ್ನಲ್ಸು ಬಂದು ಡ್ಯಾನ್ಸ್ ಹೇಳ್ಕೊಡ್ತಾ ಇರಲಿಲ್ಲ. ನಮ್ಮ ಪಾಡಿಗೆ ನಾವು ಯಾವುದೋ ಒಂದೆರಡು ಸ್ಟೆಪ್ ಹಾಕ್ತಾಯಿದ್ವಿ ಅಥವಾ ನಮ್ಮ ಟೀಚರ್ಸೇ ಹೇಳ್ಕೊಡ್ತಾಯಿದ್ರು. ಮನೆಯಲ್ಲಿ ನಮ್ಮ ತಾಯಿದು ಅಥವಾ ನಮ್ಮ ಅಜ್ಜಿದು ಯಾವುದು ಮ್ಯಾಚ್ ಆಗುತ್ತೋ ಅದೇ ಥರದ ಸೀರೆನೋ ಅಥವಾ ಲಂಗ ಬ್ಲೌಸ್ ಹಾಕ್ಕೊಂಡು ಮ್ಯಾಚ್ ಮಾಡಿಕೊಂಡು ಪ್ರತಿಯೊಬ್ರಿಗೂ ಅದೇ ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ತುಂಬ ಕೊನೆ ಕೊನೆಗೆ ಅಂದರೆ ಹೈಸ್ಕೂಲಲ್ಲೆಲ್ಲ ಇದ್ದಾಗ ಟೆಂತಲ್ಲೆಲ್ಲ ರೆಂಟೆಡ್ ಡ್ರೆಸ್ ಕೂಡ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ದೀವಿ. ಬರೀ 75-100 ರುಪೀಸ್ಗೆ ರೆಂಟಿಗೆ ತೊಗೊಂಡು ಇಡೀ ವರ್ಷ ಸ್ಕೂಲ್ಗೆ ಹೋದರೂ ಕೂಡ ಆ ಒಂದು ಆ್ಯನ್ಯುವಲ್ ಡೇ ಫಂಕ್ಷನ್ ಒಂದು ತಿಂಗಳು ಏನು ಪ್ರಿಪ್ರೇಷನ್ಸ್ ಅಂತ ಎಲ್ಲ ಏನು ನಡೆಯುತ್ತೋ ಅದಕ್ಕೋಸ್ಕರ ಕಾಯ್ತಾ ಇರ್ತಿದ್ವಿ. ನಾವು ಕೂಡ ಕಾಯ್ತಾ ಇರ್ತಾಯಿದ್ವಿ. ಹಾಗೆ ಈಗಿನ ಕಾಲದವರು ಕೂಡ ಕಾಯ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವ ಪ್ರಾಪ್ಸು ಇರ್ತಾ ಇರಲಿಲ್ಲ, ಹಾಗೆ ಯಾವ ಲೈಟಿಂಗೂ ಇರ್ತಾ ಇರಲಿಲ್ಲ. ಕೆಲವೊಂದು ಸಲ ನಾವು ಕೊಟ್ಟಿರೋವಂಥ ಹಾಡು ಸ್ಟ್ರಕ್ಕಾಗಿ ಅರ್ಧಕ್ಕೆ ಕಟ್ಟಾಗಿ ಸಾಂಗ್ ಪೂರ್ತಿ ಪ್ಲೇ ಆಗದೆ ಅರ್ಧ ಡ್ಯಾನ್ಸ್ ಹಾಡು ವಾಪಸ್ ಬಂದಿದ್ದು ಕೂಡ ಇದೆ. ಮುಂಚೆ ಎಲ್ಲ ಒಂದು ಸಾಂಗ್ ಮುಗೀತಾ ಇದ್ದಂಗೆ ಅಥವಾ ಒಂದು ಡ್ಯಾನ್ಸ್ ಮುಗೀತಾ ಇದ್ದಂಗೆ ಹಿಂದಿನ ಕಾಲದಲ್ಲಿ ಪರ್ದೆಗಳನ್ನ ಎಳೀತಾ ಇದ್ರಲ್ವ ನಾಟಕದಲ್ಲಿ, ಆ ರೀತಿ ಪರ್ದೆ ಕ್ಲೋಸ್ ಮಾಡೋರು, ಮತ್ತು ಶುರುವಾಗ್ತಾ ಇದ್ದಂಗೆ ಆ ಪರ್ದೆನ ಎಳೆಯೋರು. ಆದರೆ ಇವಾಗ ತುಂಬಾ ಬದಲಾವಣೆ ಆಗಿದೆ. ತುಂಬ ಪ್ರೊಫೆಷ್ನಲ್ ಆಗಿ ಒಂದು ಫಿಲಮ್ ಅವರು ಅಥವಾ ಯಾವುದೋ ಒಂದು ದೊಡ್ಡ ಇವೆಂಟ್ ನಡೆಸಿದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಫೀಲ್ ಆಗುತ್ತೆ ನಮಗೆ ನಮ್ಮ ಮಕ್ಕಳ ಸ್ಕೂಲ್ ಡೇ ಅಥವಾ ಆ್ಯನ್ಯುವಲ್ ಡೇ ಫಂಕ್ಷನ್ ನೋಡುವಾಗ. ಅದ್ರ ಮೇಲೆ ಈ ರೀತಿ ಮಾಡಿಸೋದ್ರಿಂದ ಮಕ್ಳಿಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಎಲ್ಲೇ ಹೋದರೂ ಕೂಡ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋದಕ್ಕೆಲ್ಲ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪ್ರಾಪ್ಸ್ ಮೇಲೆಲ್ಲ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು.
ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್, ಏನ್ ಎನರ್ಜಿ ನಮ್ಮ ಫೋರ್ ಎ ಬಿ.
ಅವ್ನ ಪರ್ಫಾರ್ಮೆನ್ಸ್ ಆದಮೇಲೆ ಒಂದು 2-3 ಪರ್ಫಾರ್ಮೆನ್ಸ್ ನೋಡಿ ಆಮೇಲೆ ನಾವು ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಒಂದು 11 ಗಂಟೆ ಆಗಿತ್ತು. ಹೀಗೆ ನೋಡ್ತಾ ಇದ್ದಾಗ ಹಿಂದೆ ತಿರುಗಿ ನೋಡಿದಾಗ ಪೇರೆಂಟ್ಸ್ ಅವರು ಯಾರ ಮಕ್ಕಳು ಡ್ಯಾನ್ಸ್ ಆಡ್ತಾ ಇರ್ತಾರೋ ಅಂಥವ್ರ ಮುಖದಲ್ಲಿ ಆಗುವಂಥ ಬದಲಾವಣೆಗಳು, ಅವ್ರ ಮುಖದಲ್ಲಿ ಆಗುವಂಥ ಖುಷಿ ಎಲ್ಲದೂ ಕೂಡ ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಬಿಟ್ಟು ಹಿಂದಕ್ಕೆ ಮೊಬೈಲ್ನ ತಿರುಗಿಸ್ದೆ. ಇನ್ನು ಅಪ್ ಟು 6th 7thವರೆಗೂ ಕೂಡ ಈ ರೀತಿ ಸೆಲೆಬ್ರಿಟೀಸ್ಗಳನ್ನ ಸೆಲೆಬ್ರೇಟ್ ಮಾಡುವಂಥ ಪರ್ಫಾರ್ಮೆನ್ಸ್ ಇದ್ದರೆ, 7th 8th 9th 10th 4 class ಸೇರಿ ವಿಷ್ಣುವಿನ ದಶಾವತಾರದ ಕಾನ್ಸೆಪ್ಟ್ ಇಟ್ಕೊಂಡು ಪರ್ಫಾರ್ಮೆನ್ಸ್ ಮಾಡಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದು ಅವತಾರವನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ತೋರಿಸಿದ್ರು. ಕೂರ್ಮ ಅವತಾರ ಆಗಿರ್ಬೋದು, ಮತ್ಸ್ಯ ಅವತಾರ, ವರಾಹ ಅವತಾರ, ರಾಮ ಅವತಾರ, ಪರಶುರಾಮ, ಕೃಷ್ಣ, ಬುದ್ಧ, ಈ ರೀತಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ತೋರಿಸಿದ್ರು. ಒಂದೊಂದು ಅವತಾರನೂ ಕೂಡ ಮಿನಿಮಮ್ ಅಂದರೂ ಒಂದು 5 ನಿಮಿಷದವರೆಗೂ ಪರ್ಫಾರ್ಮೆನ್ಸ್ ಮಾಡಿದ್ರು. ನನಗನ್ಸಿದ ಪ್ರಕಾರ 7th, 8th, 9th, 10th ಈ 4 ಕ್ಲಾಸ್ ಅವರು ಸೇರಿ ಮಾಡಿದಂತಹ ಪರ್ಫಾರ್ಮೆನ್ಸು. ಒಂದೊಂದು ಅವತಾರನ 5-5 ನಿಮಿಷ ಅಂತಂದರೆ ಅಲ್ಲಿಗೆ 10 ಅವತಾರಗಳು. ಒಳ್ಳೊಳ್ಳೆ ಪ್ರಾಪ್ಸ್ನ ಯೂಸ್ ಮಾಡಿ, ಹಾಗೆ ತುಂಬ ಪ್ರೊಫೆಷ್ನಲ್ ಆಗಿ ಮೇಕಪ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಕೊರಿಯೋಗ್ರಫಿ ಕೂಡ ಸೂಪರಾಗಿತ್ತು. ನಾವು ಏನು ಟಿವಿಲೆಲ್ಲ ನೋಡ್ತೀವಲ್ವ, ಒಳ್ಳೊಳ್ಳೆ ಪ್ರೋಗ್ರಾಮ್, ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಯಾವ ರೀತಿ ಸ್ಟೆಪ್ಸ್ಗಳನ್ನ ಹಾಕ್ಸ್ತಾರೋ ಅದೇ ರೀತಿ ತುಂಬ ಚೆನ್ನಾಗಿ ಮಾಡಿದರು. ಕೆಲವೊಂದೆಲ್ಲ ಏರೋಬಿಕ್ಸ್ ಥರ ಭಯ ಆಗೋ ರೀತಿಯೂ ಕೂಡ ಕೊರಿಯೋಗ್ರಫಿ ಮಾಡಿದರು. ತುಂಬ ಚೆನ್ನಾಗಿತ್ತು. ನಾವು ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಬಂಬು ಅಂತ ಏನು ಕರಿತೀವಿ ಅದ್ರ ಮೇಲೆ ತಿರುಗಿಸೋವಂಥದ್ದು, ಈ ಥರದ್ದೆಲ್ಲ ತುಂಬ ಸಾಹಸಮಯ ಅನಿಸ್ತಾ ಇತ್ತು.
ಕೌರವರ ಅಟ್ಟಹಾಸವನ್ನು ಸದೆಬಡಿದು ಕುರುಕ್ಷೇತ್ರ ಯುದ್ಧವನ್ನು ಅಂತ್ಯ ಮಾಡಿದ ಮಹಾಪುರುಷನು ಶ್ರೀಕೃಷ್ಣ.
ಕೃಷ್ಣಂದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕೃಷ್ಣನ ಮುಗಿಯೋವರೆಗೂ ಕೂಡ ನಾವು ಕೂತಿದ್ವಿ. ಅದಾದಮೇಲೆ ಟೈಮ್ ಆಯಿತು, ತುಂಬ ಚಳಿನೂ ಕೂಡ ಆಗ್ತಾಯಿತ್ತು. ಹಾಗಾಗಿ ಮನೆಗೆ ಹೊರಟ್ವಿ ನಾವು. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗು. ಮುಂದೆ ನಾನು ಕಂಟಿನ್ಯೂಸ್ ಆಗಿ ವ್ಲಾಗನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.